ಕಾಪು ಪುರಸಭೆ ವ್ಯಾಪ್ತಿಯ ಮುಳೂರಿನಿಂದ ಪಾಂಗಾಳವರೆಗಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ವಿವಿಧ ಸಮಸ್ಯೆಗಳು, ಅದರ ಬಗ್ಗೆ ನಾಲ್ಕು ವರ್ಷಗಳಿಂದಲೂ ಚರ್ಚೆ ನಡೆಯುತ್ತಿದೆ. ಆದರೆ ಸಮಸ್ಯೆ ಬಗೆಹರಿದಿಲ್ಲ. ಹೆದ್ದಾರಿ ಇಲಾಖೆ ಪುರಸಭೆಯನ್ನು ನಿರ್ಲಕ್ಷಿಸಿದೆ ಎಂದು ಕಾಪು ಪುರಸಭೆಯ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಜಾಗ ಸಮಸ್ಯೆ ಬಗ್ಗೆ ಕಿರಿಯ ಅಧಿಕಾರಿಗಳೊಂದಿಗೆ ಮಾತನಾಡಿ ಪ್ರಯೋಜನವಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಈ ಬಗ್ಗೆ ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸುವ ನಿಟ್ಟಿನಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿರುವ ಹೆದ್ದಾರಿ ಸಮಸ್ಯೆ ಬಗ್ಗೆ ಪಟ್ಟಿ ಮಾಡಿಕೊಡುವಂತೆ ಮುಖ್ಯ ಅಧಿಕಾರಿ ಮತ್ತು ಅಧ್ಯಕ್ಷರಿಗೆ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಸೂಚನೆ ನೀಡಿದರು. ಪುರಸಭೆ ವ್ಯಾಪ್ತಿಯಲ್ಲಿ ನಿಷೇಧಿತ ವಲಯ ಮತ್ತು ಅಪಘಾತ ವಲಯಗಳನ್ನು ಬೇಕಾಬಿಟ್ಟಿ ಬ್ಯಾನರ್ ಅಳವಡಿಸಿದ್ದು ಅದನ್ನು ತೆರವುಗೊಳಿಸುವಂತೆ ಸದಸ್ಯರು ಆಗ್ರಹಿಸಿದರು. ಬ್ಯಾನರ್ ಅಳವಡಿಕೆ ತೆರವುಗೊಳಿಸುವಂತೆ ಸದಸ್ಯರ ಸಹಕಾರ ಅಗತ್ಯ. ಬ್ಯಾನರ್ ಅಳವಡಿಕೆ ಪರವಾನಗಿ ಪಡೆದುಕೊಳ್ಳುವುದು ಕಡ್ಡಾಯ ಹಾಗೂ ನಿಷೇಧಿತ ವಲಯದಲ್ಲಿ ಬ್ಯಾನರ್ ಅಳವಡಿಸದಂತೆ ರಾಜಕೀಯ ಪಕ್ಷಗಳ ಮುಖಂಡರನ್ನು ಸದಸ್ಯರು ಮನವರಿಕೆ ಮಾಡಬೇಕು ಎಂದು ಹೇಳಿದರು.
ಎರಡು ಸಾವಿರದ ಮುಂಚೆ ನಾವು ಡಿ ಪಿ ಆರ್ ಸ್ಟಾರ್ಟ್ ಮಾಡುವಾಗ ನಮ್ಮ ಇಲಾಖೆ ಬೇರೆ, ಗ್ರಾಮೀಣ ಕುಡಿಯುವ ನೀರಿನ ಇಲಾಖೆ ಬೇರೆ. ಸೊ ಅವ್ರದ್ದು ಕೂಡ ಒಂದು ಪ್ರಪೋಸಲ್ ಇತ್ತು, ಯಾವುದು ಕುರ್ಕಾಲು ಮತ್ತೆ ಅವರಿಗೆ ಭಾಗದವರಿಗೆ ನೀರು ಕೊಡುವಂತ ಪ್ರಪೋಸಲ್ ಇತ್ತು, ನಮ್ದು ಟೌನ್ಗೆ ಕೊಡುವಂತ ಪ್ರಪೋಸಲ್ ಇತ್ತು. ಬಟ್ ನಮ್ದು ಡಿ ಪಿ ಆರ್ ಹೋಗಿದೆ, ಅವ್ರದ್ದು ಡಿ ಪಿ ಆರ್ ಹೋದಾಗ ಅಲ್ಲಿ ಅವ್ರದ್ದು ಅಪ್ರೂವ್ ಆಗ್ಲಿಲ್ಲ, ನಮ್ದು ಅಪ್ರೂವ್ ಆಯ್ತು. ಬಟ್ ಆವಾಗ ಏನಾಯ್ತು ಅಂತ ಹೇಳಿದ್ರೆ ಅವ್ರದ್ದು ಅಪ್ರೂವ್ ಆಗ್ಲಿಲ್ಲ, ಬಟ್ ನೀವು ತಗೊಂಡು ಬರುವಾಗ ನಮಗೂ ಕೂಡ ನೀರು ಕೊಡಬೇಕಂತ ಹೇಳುವಂತ ಸಮಸ್ಯೆ ಬಂತು.
ಇಲ್ಲ, ಅಲ್ಲಿ ಅರ್ಧ ಕಿಲೋ.
ಹೌದು ಸರ್.
ಕಾಂಕ್ರೀಟ್ ಆಗಿದ್ರೆ ಅದನ್ನ ರೋಡನ್ನ ನಾವು ಮುಚ್ಚಿಟ್ಟು ಹಾಕುದು, ಸಾರ್ವಜನಿಕರು ಹೋಗೋದು, ಆ ಕಡೆಗೆ ಹೋಗೋದು ಎಷ್ಟೋ ಇದು ಗೌತಮ್ ಗೊತ್ತುಂಟು. ಅದು ಆಗ ಈಗ ಅಲ್ಲ, ಒಂದು ನಿಮಿಷ ಕೇಳಿ.
ಸರ್ ಸರ್ ತಮ್ಮ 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 ಅರ್ಜಿ ನಮಗೆ ಅರ್ಥ ಆಗಿದೆ ಸರ್.
ಅ- ಅದ ಅದನ್ನ ಅವರು ಅದನ್ನ.
ಇದು ಲಾಸ್ಟ್ ಲಾಸ್ಟ್ ಮೀಟಿಂಗ್ ಅಲ್ಲಿ.